ನನ್ನೆಲ್ಲ ಸ್ನೇಹಿತರಿಗೆ @Puttaswara21 YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ಸಾಂಗನ್ನು ಹಾಡ್ತಾ ಇದ್ದೀನಿ ಅಂತಂದರೆ, ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ hero Puneeth Rajkumar Appu sir. So ಇವರು ನಟಿಸಿರುವಂತಹ ಮೂವಿ ವಂಶಿ. ಸೊ ಈ ಮೂವಿಯ song ಜೊತೆ ಜೊತೆಯಲಿ ಈ ಸಾಂಗನ್ನು ಹಾಡ್ತಾ ಇದ್ದೀನಿ. ಸೊ ಇನ್ನೇನಕ್ಕೆ ತಡ, ಬನ್ನಿ ಈ ಸಾಂಗನ್ನು ಸ್ಟಾರ್ಟ್ ಮಾಡೋಣ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ, ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ. ಹೇಗೆ ಸಾಗಲಿ ನಮ್ಮಿ ಪಯಣ ಹಾಡಿನಲ್ಲಿ ದೋಸ ಸರೆರೆ ಗಗ ಮಮ. ಹೂವ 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 ಹೂವ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ. ದಿನ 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 ಏನಾದರೂ ಚೆನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ. ಅಬಾನಿಗಾದರೆ ಮಿನುಗುತ್ತಾರೆ, ಈ ಬಾಳಿಗಾಸರೆ ನೀನೆ ಬಾರೆ. ನವಾಡೊಲವಿನ ಮಾತು ಕೇಳಿ ಹಾರಾಡೋ ಗಿಳಿಗಳು ಗಗ ಸಸರೆರೆ ಗಗ ಮಮ. ಹೂವ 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 ಹೂವ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ, ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ. ಕಣ್ಣ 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 ಹೊಸ ಉರುಪಿನ ಚಲುಮೆಯು ಈ ಪ್ರೇಮ. ಮಿನ್ನ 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 ಹೊಸ ಬೆಳಕಿನ ಹೊಳಪಿದು ಈ ಪ್ರೇಮ. ಏಳೇಳು ಜನುಮದ ಜೋಡಿಯಾಗಿ ಹೀಗೇನೆ ಬಾಳುವೆ ಪ್ರೇಮಿಯಾಗಿ. ಈ ನಮ್ಮ ಪ್ರೀತಿಯ ನೋಡಿ ನೋಡಿ ಲೋಕವೇ ಹಾಡಿದೆ ಹಾಡು ಸಸರೆರೆ ಗಗ ಮಮ. ಹೂವ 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 ಹೂವ.
ಹೂವ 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 ಹೂವ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ, ಹೇಗೆ ಸಾಗಲಿ ನಮ್ಮಿ ಪಯಣ, ಹೇ ಹಾಡಿನಲಿದು ಸಸಾರೆ ಗಗ ಮಮ. ಈ song ನಿಮಗೆ ಇಷ್ಟವಾದಲ್ಲಿ ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಸಾಂಗಿನೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.